Morning, welcome back to my YouTube channel. ಇವತ್ತು ಬಂದು ಮಿರರ್ ಮುಂದೆ ನಿಂತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಎಲ್ಲರಿಗೂ ಒಂದು second, welcome back my YouTube channel. ಇವತ್ತಿನ ವ್ಲಾಗ್ ಮಂಡೇ ವ್ಲಾಗ್ ಆಗಿರುತ್ತೆ. ಸೊ ಬೆಳಿಗ್ಗೆನೆ ವಾಕಿಂಗ್ ಎಲ್ಲ ಮುಗಿಸ್ಕೊಬಂದು ಎಡಿಟಿಂಗ್ ಎಲ್ಲ ಮುಗಿಸಿ ಅಪ್ಲೋಡ್ ಮಾಡಿದ್ದೀನಿ ನಿನ್ನೆ ಸಂಡೇ ವ್ಲಾಗ್ನ. ಹಾಗಾಗಿ ರೂಮಲ್ಲೇ ಇದ್ದೆ. ಇವಾಗ ನಾನು ಹೋಗಿ ಕಿಚನ್ ಡಿಪಾರ್ಟ್ಮೆಂಟಿಗೆ ಸೇರ್ಕೋಬೇಕು. ಸೊ ಡೈಲಿ ನಿಮಗೂ ಕಿಚನ್ ತೋರಿಸಿ ತೋರಿಸಿ ನನ್ನ ಕಿಚನ್ ನೋಡಿ ನಿಮಗೂ ಬೋರ್ ಆಗಿರ್ಬೋದು ಅಂತ ಇವತ್ತು ಬೆಡ್ರೂಮಲ್ಲಿ ನಿಂತ್ಕೊಂಡು ಮಿರರ್ ಮುಂದೆ ನಿಂತ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ಓಕೆನಾ? ಬನ್ನಿ ಇವತ್ತಿನ ವ್ಲಾಗ್ ಕಂಟಿನ್ಯೂ ಮಾಡೋಣ. ಇವತ್ತು ಬೇಗ ಕೆಲಸ ಎಲ್ಲ ಮುಗಿಸಿ, ಪೂಜೆ ಎಲ್ಲ ಮುಗಿಸಿ ಸಂಜೆ 3:30 4 ಗಂಟೆ ಹಾಗೆ ಮೈಸೂರಿಗೆ ಹೊರಡ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಅಲ್ಲಿ ಪೂಜೆ ಇದೆ, ಹಾಗಾಗಿ ಅಲ್ಲೂ ಆದಷ್ಟು ವೀಡಿಯೋ ಮಾಡ್ಕೊಬಂದು ಅಪ್ಲೋಡ್ ಮಾಡ್ತೀನಿ. ಶಿವರಾತ್ರಿ ಹಬ್ಬ ಅಲ್ವಾ, ಹಾಗಾಗಿ ಪೂಜೆ ಹೋಮ ಇದೆಲ್ಲ ಇರುತ್ತೆ ದೇವಸ್ಥಾನದಲ್ಲಿ, ಅದಕ್ಕೆ ಅಟೆಂಡ್ ಆಗಬೇಕು. ಅಟೆಂಡ್ ಆಗ್ತಾ ಇದ್ದೀವಿ ಈ ಸತಿ. ಬನ್ನಿ ವ್ಲಾಗ್ ಹೇಗೆ ಹೋಗುತ್ತೆ ನೋಡೋಣ. ಹಾಗೆ ಅಲ್ಲಿ ಪೂಜೆ ಎಲ್ಲ ಹೇಗೆ ಮಾಡ್ತಾರೆ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಓಕೆ, ಬನ್ನಿ.
ಸೊ ಫ್ರೆಂಡ್ಸ್, ಇವಾಗ ಫ್ರೆಶ್ ಅಪ್ ಆಗಿದ್ದೆಲ್ಲ ಆಯಿತು. ನನ್ನ ಮಗಳನ್ನ ಸ್ಕೂಲಿಗೆ ಕಳಿಸಿದ್ದೀನಿ. ಆ್ಯಕ್ಚುಲಿ ಅವಳು ಬರಲಿ ಅಂದ್ಬಿಟ್ಟು
ನೋಡಿ,
ತೋರಿಸ್ತೀನಿ ಇರವ. ಅವನು ಅಂತ ನೋಡ್ಬಿಡಿ.
ನಾನು ಅವತ್ತು ತಕೊಂಡೆ.
ತಗೊಬಂದ್ಯಾ? ಓಕೆ. 3, 3:30ಗೆ ಹೋಗೋದಲ್ವ, ಹಾಗಾಗಿ ಅವಳನ್ನ ಸ್ಕೂಲಿಗೆ ಕಳ್ಸೀನಿ. ಸ್ಕೂಲ್ ಮುಗಿಸ್ಕೊಂಡು ಬರಲಿ, ಆಮೇಲೆ ಹೋಗೋಣ ಅಂತ. ಸೊ ಫ್ರೆಶ್ ಅಪ್ ಆಗಿ ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಇವಾಗ ಪೂಜೆ ಮಾಡಿಬಿಡೋಣ. ಫಸ್ಟು ಹೂವು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೆನ್ನೆನೇ ಹೂವು ಬಂದು 1/4 kg ತೊಗೊಂಡಿದ್ದೆ, ಕಟ್ಟಿದ್ದೆ. ಕಾಕಡ ಹೂವು ಇದೆ, ಶಾಮಂತಿಗೆ, ಮತ್ತು ಇಲ್ಲೊಂದು ಸ್ವಲ್ಪ ರೋಸ್ ಇದೆ. ಇನ್ನು ಸ್ವಲ್ಪ ಹೂವು ಎತ್ತಿಕ್ಕಿದ್ದೀನಿ. ಪೂಜೆ ಮಾಡಿಬಿಡೋಣ ಇವಾಗ ಅಂತ ಅಲ್ವಾ ಮಗನೇ? ಶಾಮಿ ಮಾಡೋಣವ ನಾವು. ನನ್ನ ಮಗಂದು ಸ್ನಾನ ಎಲ್ಲ ಆಯಿತು. ಹೋಗುವಾಗ ಚೆನ್ನಾಗಿರೋ ಬಟ್ಟೆ ಹಾಕೊಂಡು, ಚೆನ್ನಾಗಿರೋದು ಅಂದರೆ ಹೊಸ ಡ್ರೆಸ್ ಹಾಕೊಂಡು ಹೋಗೋಣ ಅಂತ.
ನಾನು ಮನೆಯಲ್ಲಿ ನಾನು
ಓಕೆ, ಟಿಫನ್ ಇನ್ನೂ ತಿಂದಿಲ್ಲ, ಪೂಜೆ ಆದಮೇಲೆ ತಿನ್ನೋಣ ಅಂತ. ಪುಳಿಯೋಗರೆ ಗೊಜ್ಜು ಮಾಡಿದ್ನಲ್ಲ ನಿನ್ನೆ, ಸೊ ಹಾಗಾಗಿ ಅದನ್ನೇ ಕಲಿಸಿದ್ದೀನಿ. ಇವಾಗ ತಿಂಡಿದೇನು ಟೆನ್ಷನ್ ಇಲ್ಲ. ಅಡುಗೆನೋ ಸಾಂಬಾರಿದೆ, ಅದು ಅವರೇ ಕಳ್ಸಾರು. ಸೊ ಮುದ್ದೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋಗೋಣ ಅಂತ. ಹೋಗೋದು ಇನ್ನೂ ಲೇಟಲ್ಲ, ಅಷ್ಟರಲ್ಲಿ ಎಲ್ಲ ಕೆಲಸನೂ ಮುಗಿಸ್ಕೊಂಡು ಸ್ಯಾರಿ ಉಟ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ ದೇವಸ್ಥಾನಕ್ಕಲ್ವ. ಹಾಗಾಗಿ ನನ್ನ ಮಗಳಿಗೆ ನೆನ್ನೆನೇ ಮಾದೇಶ್ವರ ಬೆಟ್ಟಕ್ಕೆ ಕರ್ಕೊಂಡು ಹೋಗಿದ್ನಲ್ಲ, ಅದೇ ಡ್ರೆಸ್ ಹಾಕ್ಕೊಳ್ತೀನಿ ಅಂತ ಅಂದ್ಲು. ಸೊ ಸ್ವಲ್ಪ ಪ್ಯಾಂಟ್ ತುಂಬಾ ಕೆಳಗೆಲ್ಲ ಎಳೆಯುತ್ತೆ ಅಂದ್ಲು, ಅದೊಂದು 2 ಇಂಚ್ ಕಟ್ ಮಾಡಿ ಸ್ಟಿಚ್ ಮಾಡಿಟ್ಟಿದ್ದೀನಿ, ಆಲ್ಟ್ರೇಷನ್ ಮಾಡಿ. ಹಾಗಾಗಿ ಇವಾಗ ಟೈಲರಿಂಗ್ ಮಿಷಿನ್ ಮನೇಲಿ ಇರೋದ್ರಿಂದ ಎಷ್ಟು ಹೆಲ್ಪ್ ಆಗುತ್ತೆ ಗೊತ್ತಾ, ಒಂದೊಂದು ಸತಿ ಅಂತೂ ಸಿಕ್ಕಾಪಟ್ಟೆ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ನೆನ್ನೆನೇ ಸ್ಟಿಚ್ ಮಾಡಿ ಇಟ್ಬಿಟ್ಟಿದ್ದೀನಿ. ಇವಾಗ ಅವಳು ಬಂದ ತಕ್ಷಣ ಹೊರಡೋದೇ ರೆಡಿ ಆಗಿಬಿಟ್ಟು. ಸೊ ಫಸ್ಟ್ ಪೂಜೆ ಮುಗಿಸೋಣ ಬನ್ನಿ. ಸೊ ಫ್ರೆಂಡ್ಸ್, ಪೂಜೆ ಎಲ್ಲ ಮುಗಿಸಿದಾಯ್ತು. ಇವಾಗ ಪುಳಿಯೋಗರೆ ತಿಂತಾ ಇದ್ದೀನಿ. ಯಮ್ಮಿ ಯಮ್ಮಿ ಹೋಮ್ ಮೇಡ್ ಪುಳಿಯೋಗರೆ ಅಂದರೆ ಸೂಪರಾಗಿರುತ್ತೆ. ಸೊ ನೆನ್ನೆನೇ ಗೊಜ್ಜೆಲ್ಲ ಪ್ರಿಪೇರ್ ಮಾಡಿರೋದ್ರಿಂದ ಆರಾಮಾಯಿತು. ಸೊ ಇವಾಗ ಬ್ರೇಕ್ಫಾಸ್ಟ್ ತಿಂದ್ಬಿಡೋಣ. ಬ್ರೇಕ್ಫಾಸ್ಟು ಲಂಚು ಗೊತ್ತಿಲ್ಲ, ಒಟ್ಟು ನಾನು ಪೂಜೆ ಮುಗಿಯೋವರೆಗೂ ನಾನು ತಿಂದಿಲ್ಲ, ಇವಾಗ ತಿಂತಾ ಇದ್ದೀನಿ. ಓಕೆ, ಆಮೇಲೆ ಸಿಗ್ತೀನಿ, ಬಾಯ್.
ಸೊ ಫ್ರೆಂಡ್ಸ್, ಎಲ್ಲರೂ ರೆಡಿಯಾಗಿದ್ದೀವಿ, ಇವಾಗ ಹೊರಡ್ತಾ ಇದ್ದೀವಿ. ನನ್ನ ಮಗನ ರೆಡಿಯಾಗಿದ್ದಾನೆ. ನನ್ನ ಮಗಳೆಲ್ಲಾದ್ಲು ನಲಿತಾವಳು, ಇನ್ನ ಅವಳು ಇನ್ನು ನಲಿಯೋದೇ ಮುಗ್ದಿಲ್ಲ ಅವಳಿಗೆ. ನನ್ನ ನೋಡಿ, ನಿನ್ನ ನೋಡಿ, ಈಚೆ ಬರೇ. ಸೊ ಇವಳು ಇವಾಗ ಸ್ಕೂಲಿಂದ ಬಂದು ಮುಖ ಎಲ್ಲ ತೊಳ್ಕೊಂಡು ರೆಡಿಯಾಗಿದ್ದಾಳೆ. ಡ್ರೆಸ್ ಅವಳ ಔಟ್ಫಿಟ್ ನೋಡಿ, ನಾರ್ಮಲ್.
ನೋಡಿ.
ಹಾಂ, ಇವಳು ರೆಡಿಯಾಗಿದ್ದಾಳೆ. ಅಪ್ಪನ ನೋಡಿ. ಓಕೆ, ಇವಾಗ ನಾನು ಸ್ಯಾರಿ ವೇರ್ ಮಾಡಿದ್ದೀನಿ, ಜುಮ್ಕ ಹಾಕ್ಕೊಂಡಿದ್ದೀನಿ ಚಿಕ್ಕದು. ಸೊ
ಏಯ್, ತೋರ್ಸಮ್ಮ, ಅವ್ರು ಕ್ಲೀನಾಗಿ ಗೊತ್ತಾಗ್ಬಾರ್ದ ಜುಮ್ಕಿ ಅಂತ.
ಜುಮ್ಕ, ಜುಮ್ಕಿ ಗೊತ್ತಾಗ್ಬಾರ್ದ ಅವ್ರಿಗೆ? ಕ್ಲೀನಾಗಿ ಕಾಣ್ತಾ ಇದೆ ಇಲ್ಲ ಈಚೆ ಹೋಗೋಣ.
ಪಾಪ, ಪ್ಲೀಸ್.
ಫೈನಲಿ ರೆಡಿ ಆಗಿದ್ದೀವಿ, ಈ ಥರ ಇದೆ.
ಸೊ ಅದು ಇದು ಕೆಲಸ ಮಕ್ಕಳಂದ್ಮೇಲೆ ಇದ್ದೇ ಇರುತ್ತೆ. ಎಲ್ಲನೂ ಮಾಡಿಕೊಂಡು ರೆಡಿಯಾಗಿ ಹೊರಡೋ ಅಷ್ಟರಲ್ಲೇ 4:30 ಆಗೋಯ್ತು. ಕಾರಲ್ಲಲ್ವ ಹೋಗ್ತಾ ಇರೋದು, it's okay ಹೋಗ್ಬೋದು ಅಂದ್ಬಿಟ್ಟು ನಮ್ಮ ಮನೆಯವರು, ಅವ್ರಿಗೂ ಸ್ವಲ್ಪ ಪರ್ಸ್ನಲ್ ಕೆಲಸ ಇತ್ತು, ಅವೆಲ್ಲ ಮುಗಿಸ್ಕೊಂಡು ಬಂದು ಆ ನಂತರ ಹೊರಡ್ತಾ ಇದ್ದೀವಿ. ಹಾಗಾಗಿ ಲೇಟಾಗೋಯ್ತು. ಇನ್ನು ನನ್ನ ಮಗಳು ಬೇರೆ ಸ್ಕೂಲಿಂದ ಬರಬೇಕಿತ್ತಲ್ಲ, ಹಾಗಾಗಿ ನಾವು ಹೊರಟು ಆಲ್ರೆಡಿ ಇವಾಗ 6:30 ಆಗಿದೆ ಟೈಮು. ಅಂದರೂ ಎಷ್ಟು ಬಿಸಿಲಿದೆ ನೋಡಿ, ಸೂರ್ಯ ಎಲ್ಲ ಹೆಂಗಿದೆ, ತುಂಬಾ ಸೆಕೆ ಇದೆ ಮತ್ತು ಸಖತ್ ಸೆಕೆ ಇದೆ ಅನಿಸುತ್ತೆ ಈ ವರ್ಷ ಅಂತೂ. ಗೊತ್ತಿಲ್ಲ ಏನಾಗುತ್ತೆ ಅಂತ. ಒಟ್ನಲ್ಲಿ ಇವಾಗಂತೂ ಸಖತ್ ಸೆಕೆ ಇದೆ. ಆಲ್ರೆಡಿ ಇವಾಗ ಮೈಸೂರು ರೀಚ್ ಆಗಿದ್ದೀವಿ ನಾವು. ಇನ್ನು ಸ್ವಲ್ಪ ದೂರ ಹೋದರೆ ದೇವಸ್ಥಾನ ಸಿಕ್ಬಿಡತ್ತೆ. ಸೊ ಶಿವರಾತ್ರಿ ಹಬ್ಬ ಆಗಿರೋದ್ರಿಂದ ಪ್ರತಿ ವರ್ಷ ಅಲ್ಲಿ ಹೋಮ ಪೂಜೆ ಎಲ್ಲ ನಡೆಯುತ್ತೆ. ಶಿವರಾತ್ರಿ ಅಂದರೆ ಸ್ವಲ್ಪ ವಿಶೇಷವಾದ ದಿವಸ ಅಲ್ವಾ, ಹಾಗಾಗಿ ಎಲ್ಲರೂ ಫ್ಯಾಮಿಲಿ ಸಮೇತ ಮಿಸ್ ಮಾಡ್ದಂಗೆ ಹೋಗೋಣ ಅಂದ್ಬಿಟ್ಟು ಹೋಗಿದ್ದಂಥದ್ದು. ಹಾಗಾಗಿ ವೀಡಿಯೋನ ಸ್ವಲ್ಪ ಅಪ್ಲೋಡ್ ಮಾಡೋದು ಲೇಟ್ ಆಯಿತು. ನನಗೂ ಅಲ್ಲಿಂದ ಬಂದು ಟಯರ್ಡಾಗಿ ಎಲ್ಲ ಸಾಕಾಯಿತು. ಸೊ ಇಲ್ಲಿ ನೋಡಿ ನಮ್ಮ ಮೈಸೂರು ಅರಮನೆ ಎಷ್ಟು ಚೆನ್ನಾಗಿದೆ ಅಂತ. ಸೊ ನನ್ನ ಮಗಳಿಗೆ ಹೇಳ್ತಾ ಇದ್ದೆ ಮೈಸೂರು ಅರಮನೆ ನೋಡಿ ಅಂತ. ಅಮ್ಮ ಒಳಗೆ ಹೋಗಿ ನೋಡಬೇಕಮ್ಮ, ಈಚೆ ನೋಡೋದಲ್ಲ ಅಂದ್ಲು. ಅದಕ್ಕೆ ಒಳಗಡೆ ಎಲ್ಲ ಕರ್ಕೊಂಡು ಹೋಗ್ಬೇಕಂದ್ರೆ ನೀವು ಇನ್ನೂ ದೊಡ್ಡವರಾಗಬೇಕು, ಇಲ್ಲಾಂದರೆ ನಾನು ನಿಮ್ಮನ್ನೆಲ್ಲ ಎತ್ಕೊಂಡು ಓಡಾಡೋಕ್ಕಾಗಲ್ಲ ಅಲ್ಲೆಲ್ಲ ಅಂತ ಹೇಳ್ತಾ ಇದ್ದೆ. ಸೊ ಅವ್ರೊಂಚೂರು ದೊಡ್ಡವರಾದರೆ ಅವ್ರಿಗೊಂದು ನಾಲೆಡ್ಜ್ ಇರುತ್ತೆ ನೋಡಿದ್ರು. ಸೊ ಹೋಗುವಾಗ ಆಲ್ರೆಡಿ ಅಲ್ಲಿ ಮಾರಮ್ಮನ ದೇವಸ್ಥಾನದಲ್ಲೇನೋ ಪೂಜೆ ಆಲ್ರೆಡಿ ಸೆಕೆ ಸ್ಟಾರ್ಟ್ ಆಗಿರೋದ್ರಿಂದ ತಂಬಿಟ್ಟೆಲ್ಲ ಎತ್ಕೊಂಡು ಬರ್ತಾಯಿದ್ರು ದೇವ್ರು ತೊಗೊಂಡು. ಅದಕ್ಕೆ ಇಷ್ಟೊಂದು ಕ್ರೌಡ್ ಇದ್ದಾರೆ. ಆನ್ the way ಇದ್ದಿದ್ದಂತಹ ದೇವಸ್ಥಾನ ಅದು. ಸೊ ಹಾಗಾಗಿ ದೇವ್ರ ಕುಣಿತ ಎಲ್ಲ ಮಾಡಿಕೊಂಡು ತೊಗೊಂಡೋಗ್ತಾಯಿದ್ರು, ಚೆನ್ನಾಗಿತ್ತು. ಇನ್ನು ಬೇಸಿಗೆಗಾಲ ಬಂತು ಅಂದರೆ ಎಲ್ಲ ಊರಲ್ಲೂ ಅಷ್ಟೇ, ಎಲ್ಲ ಕಡೆಯೂ ಅಷ್ಟೇ ಮಾರಮ್ಮನ ದೇವರಿಗೆ ತಂಬಿಟ್ಟೆ ಆರತಿ ಮಾಡೇ ಮಾಡ್ತಾರಲ್ವ, ಹಾಗಾಗಿ ಇವಾಗಲೇ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ಅದನ್ನು ವೀಡಿಯೋನ ಹಾಗೆ ಕ್ಯಾಪ್ಚರ್ ಮಾಡಿಕೊಂಡು ಏನು ಇಷ್ಟೊಂದು ಜನ ಇದ್ದಾರಲ್ಲ ಅಂದ್ಬಿಟ್ಟು ಅಲ್ಲೂ ಒಂದೆರಡು ಗೊಂಬೆ ಎಲ್ಲ ತರಿಸಿದ್ರು. ತುಂಬಾ ಟ್ರಾಫಿಕ್ ಇರೋದ್ರಿಂದ ಸರಿಯಾಗಿ ಕಾಣಿಸ್ಲಿಲ್ಲ.
ಸೊ ಇವಾಗ ಬಂದು ನಮ್ಮ ದೇವಸ್ಥಾನಕ್ಕೆ ನಾವು ರೀಚ್ ಆದ್ವಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಲಂಕಾರ, ಲೈಟಿಂಗ್ಸ್ ಎಲ್ಲ ಸಕ್ಕತ್ತಾಗಿ ಮಾಡಿದ್ದಾರೆ. ಸೊ ನನ್ನ ಮಗ ಬೇರೆ ವಾಮಿಟ್ ಮಾಡಿದ್ನಲ್ಲ, ಅವನ್ನೆಲ್ಲ ಫ್ರೆಶ್ ಅಪ್ ಮಾಡಿ ಕ್ಲೀನ್ ಮಾಡಿಕೊಂಡು ಒಳಗೆ ಹೋಗೋಷ್ಟು ಎಷ್ಟೊತ್ತಾಯಿತು. ಸೊ ಇವಾಗ ನೋಡಿ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ, ಹೋಮಕ್ಕೆ ಎಲ್ಲ. ಒಳಗಡೆ ಆಲ್ರೆಡಿ ಪೂಜಾರಿಗಳು ಪೂಜೆಗಳು ಮಾಡ್ತಾ ಇದ್ದಾರೆ. ಸೊ ಇದೆಲ್ಲ ಬಂದು ಡೆಕೋರೇಷನ್ಗೆ ಮಾಡ್ಕೊಂಡಿದ್ದಂಥದ್ದು. ಇದು ಬಂದು ಶಿವರಾತ್ರಿ ಹಬ್ಬದ 2 ದಿವಸ ಮುಂಚೆ, ಅಂದರೆ ಸೋಮವಾರ ಮಾಡಿರೋದಂಥ ಪೂಜೆ ಇದು, ಹೋಮ ಎಲ್ಲ. ಮತ್ತು ಹಬ್ಬಕ್ಕೂ ಎಲ್ಲ ಪೂಜೆ ಮಾಡ್ತಾರೆ. ಸೊ ಇದು ವಿಶೇಷವಾಗಿತ್ತಲ್ಲ, ಹಾಗಾಗಿ ಎಲ್ಲರನ್ನೂ ಇನ್ವೈಟ್ ಮಾಡಿದರು, ಹೋಗಿದ್ವಿ ನಾವು. ಇದು ಹೋಮಕ್ಕೆಲ್ಲ ರೆಡಿ ಮಾಡಿರೋವಂಥದ್ದು. ಇವಾಗ ಇಲ್ಲಿ ಹೋಮಕ್ಕೆ ಕೂತ್ಕೊಳ್ತಾರೆ ಪೂಜಾರಿಗಳು. ಒಳಗಡೆ ಪೂಜೆ ಮುಗಿಸ್ಕೊಂಬಂದು ಈ ಮಂಟಪ ಎಲ್ಲ, ಇದು ಸೆಟಪ್ ಎಲ್ಲ ಬಂದು ಶಿವರಾತ್ರಿ ಹಬ್ಬಕ್ಕೆ ಮಾಡಿದ್ದಂತಹದ್ದು. ಹಾಗಾಗಿ ಇವಾಗಿಂದ ರೆಡಿ ಮಾಡ್ಕೊಂಡಿದ್ದಾರೆ. ನಮ್ಮ ಹುಡುಗರಂತೂ ಸುತ್ತ ಹೊಡೆದು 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 ಸುಸ್ತಾಗ್ಬಿಟ್ಟಿದ್ದಾರೆ. ದೇವಸ್ಥಾನ ಎಲ್ಲ ಓಡಾಡಿ ಮಲಗ್ಬಿಟ್ಟಿದ್ದಾರೆ ಅಷ್ಟು. ಈ ನನ್ನ ಮಗ ಅಂತೂ ಸ್ಟಾರ್ಟಿಂಗ್ ಅಳಕ್ಕೆ ಶುರು ಮಾಡಿದ್ದ, ಆಮೇಲೆ ಆಮೇಲೆ ಅಡ್ಜಸ್ಟ್ ಆದ, ಆಟ ಆಡ್ಕೊಂಡು ಆರಾಮಾಗಿದ್ದ. ಸೊ ಒಂದೊಂದು ಒಂದೊಂದೇ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದಾರೆ. ಯೂಶ್ವಲಿ ಎಲ್ಲ ನೈಟ್ ಹೊತ್ತೇ ಪೂಜೆ ಮಾಡೋದು, ಹಾಗಾಗಿ ಸ್ವಲ್ಪ ಲೇಟ್ ಆಗುತ್ತೆ. ಒಂದು 12 ಗಂಟೆ ಆಗುತ್ತೆ, 11:30 12 ಗಂಟೆ ಆಗುತ್ತೆ ಕಂಪ್ಲೀಟ್ ಆಗೋಕ್ಕೆ. ಇನ್ನು ಡೆಕೋರೇಷನ್ ಎಲ್ಲ ಜೋಡಿಸ್ತಾ ಇದ್ದಾರೆ. ಇವಾಗ ಇದೆಲ್ಲ ಬಂದ್ಬಿಟ್ಟು ಹೋಮಕ್ಕೆ ಹಾಕುವಂಥದ್ದು. ಲಾಸ್ಟಲ್ಲಿ ಪೂರ್ಣಾಹುತಿ ಅಂತ ಮಾಡ್ತಾರಲ್ಲ, ಅದಕ್ಕೆ ಎಲ್ಲ ಪ್ರಿಪೇರ್ ಮಾಡ್ಕೊಳ್ತಾರೆ. ಅದು ಎಲ್ಲ ಕಾಸು ಕೊಟ್ಟಿರ್ತಾರೆ, ಹಾಗಾಗಿ ಎಲ್ಲರಿಗೂ ಒಂದೊಂದು ತಟ್ಟೆ ಅಂತ ಜೋಡಿಸ್ಕೋತಾ ಇರ್ತಾರೆ. ಸೊ ಇಲ್ಲಿ ಒಳಗಡೆ ಬಂದು ಇದು ಪೂಜೆ ಮಾಡಿದ್ದಾರೆ. ಇದೇನು ಪೂಜೆ ಅನ್ನೋದು ನನಗೆ ಗೊತ್ತಿಲ್ಲ ಆ್ಯಕ್ಚುಲಿ, ನಾನೇನು ಕೇಳೋಕ್ಕೆ ಹೋಗಲಿಲ್ಲ, ಯಾಕಂದರೆ ಅಲ್ಲಿ ತುಂಬಾ ರಶ್ ಇರುತ್ತೆ, ಅವರು ಬ್ಯುಸಿ ಇರ್ತಾರಲ್ವ, ಹಾಗಾಗಿ ಒಳಗೆಲ್ಲ ಪೂಜೆ ಮುಗಿಸ್ತಾ ಇದೆ. ಮುಗಿಸಿ ಈಚೆ ಬಂದು ಹೋಮಕ್ಕೆ ಶುರು ಮಾಡ್ಕೊಂಡಿದ್ದಾರೆ ಇವಾಗ ಪುರೋಹಿತರು. ಎಲ್ಲರೂ ಸಾಲಾಗಿ ಆ ಕಡೆ ಈ ಕಡೆ ಕೂತಿದ್ದೇವೆ ನೋಡಿ. ಒಂದು ಸೈಡೆಲ್ಲ ಹೆಣ್ಮಕ್ಳು, ಒಂದು ಕಡೆ ಎಲ್ಲ ಗಂಡ್ಮಕ್ಳು, ಈ ಥರ ಕೂತಿದ್ದೀವಿ ಹೋಮ ನೋಡೋಕ್ಕೋಸ್ಕರ. ಇವಾಗ ಹೋಮಕ್ಕೆ ಎಲ್ಲನೂ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದಾರೆ. ಇಬ್ಬರು ಮುತ್ತೈದೆಯರ ಕಡೆಯಿಂದ ಪೂಜೆ ಮಾಡಿಸಿ ಆನಂತರ ಹೋಮನ ಶುರು ಮಾಡ್ತಾರೆ. ಸೊ ಒಂದೊಂದೇ ಕಟ್ಟಿಗೆಗಳೆಲ್ಲನೂ ನೀಟಾಗಿ ಜೋಡಿಸಿ ಇಕ್ತಾರೆ. ಆನಂತರ ಹೋಮಗಳನ್ನ ಶುರು ಮಾಡ್ತಾ ಇರ್ತಾರೆ ಮಂತ್ರ ಎಲ್ಲ ಹೇಳ್ಕೊಂಡು. ಹಾಗಾಗಿ ಸ್ವಲ್ಪ ಮಂತ್ರ ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ. ನಾನು ವಾಯ್ಸ್ ಓವರ್ ಜಾಸ್ತಿ ಕೊಟ್ಟಿದ್ದೀನಿ, ಯಾಕೆ ಅಂದರೆ ಅಲ್ಲಿ ಮಾದೇಶ್ವರನ ಸಾಂಗ್ ಹಾಕಿರ್ತಾರೆ, ಅದು ಬಂದು ಕಾಪಿ ರೈಟ್ಸ್ ಆಗಿಬಿಡುತ್ತೆ. ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಇವಾಗ ನೆಕ್ಸ್ಟ್ ಬಂದು ಅವರು ಪುರೋಹಿತರು ಹೇಳೋ ಮಂತ್ರ ಎಲ್ಲ ಕೇಳೋ ಥರ ಹಾಕ್ತೀನಿ, ಯಾಕಂದರೆ ಆವಾಗ ಸಾಂಗ್ನ ಅವರು ಪ್ಲೇ ಮಾಡಿರಲಿಲ್ಲ.
ಇಲ್ಲಿ
ಹಾಗಾಗಿ ದೇವಸ್ಥಾನಕ್ಕೆ ಯಾರ್ಯಾರು ಬಂದಿರ್ತಾರೆ ಅವರೆಲ್ಲರೂ ಪೂರ್ಣಾಹುತಿನ ಹಾಕ್ಬೋದು. ತೊಗೊಂಡು ಬಂದು ಎಲ್ಲ ಅವರೇ ತೊಗೊಂಬಂದು ರೆಡಿ ಮಾಡ್ಕೋಬೇಕು. ಆನಂತರ ಹೋಮ ಎಲ್ಲ ಮುಗಿದ ಮೇಲೆ ಒಬ್ಬೊಬ್ರಿಗೇ ಅರ್ಚನೆ ಎಲ್ಲ ಮಾಡಿಸಿ ಹಾಕ್ತಾರೆ. ನೋಡಿ ಮುಂದಗಡೆ ತೋರಿಸ್ತೀನಿ ಇನ್ನು.
ಸೊ ಎಲ್ಲರೂ ಹೋಮ ನೋಡೋಕ್ಕೆ ಕೂತಿದ್ದೀವಿ. ಕೂತು ಕೂತು ಕಾಲೆಲ್ಲ ಜೋಗಿ ಹಿಡ್ಕೊಂಡ್ಬಿಟ್ಟಿರುತ್ತೆ. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆಗೆ ಕಾಲನ್ನ ಸರಿ ಮಾಡ್ಕೊಳ್ತಾ ಕೂತ್ಕೋತಾ ಇರ್ತೀವಿ. ಯಾಕಂದರೆ ಸುಮಾರು ಹೊತ್ತು ಕೂತ್ಕೋಬೇಕಾಗತ್ತಲ್ವ, ಹಾಗಾಗಿ ಈ ಕಡೆ ನಮ್ಮ ಹುಡುಗರು ಇಬ್ಬರು ಕೂತಿದ್ದಾರೆ. ನನ್ನ ಮಗಳು ಅಮ್ಮ ನಮ್ಮನ್ನು ತೋರ್ಸಮ್ಮ ಅಂತ ಅಂದ್ಲು, ಹಾಗಾಗಿ ಅವರನ್ನು ತೋರಿಸ್ತಾ ಇದ್ದೀನಿ. ಇನ್ನು ನನ್ನ ಮಗಂತೂ ಬರೀ ಅವ್ರ ಅಪ್ಪನ ಹುಡ್ಕೋದೇ ಆಗ್ಬಿಡುತ್ತೆ. ಅವ್ನಿಗೆ ಅಪ್ಪನ ಹುಡ್ಕೊಂಡೇ ಕೂತಿರ್ತಾನೆ, ಅವ್ನ ಕಣ್ಣೆಲ್ಲ ಅಪ್ಪನ ಮೇಲೆ ಹೋಗಿರುತ್ತೆ. ಸೊ ನಾನು ಕೂತಿದ್ದ ಜಾಗದಲ್ಲಿ ಪುರೋಹಿತರು ಬ್ಯಾಕ್ ಸೈಡ್ ಕಾಣ್ತಿತ್ತು, ಹಾಗಾಗಿ ನನ್ನ ಮಗಳು ಆ ಕಡೆ ಕೂತಿದ್ಲಲ್ಲ, ಅವಳ ಕೈಲಿ ಕೊಟ್ಟಿದ್ದೆ ಫೋನನ್ನು ವೀಡಿಯೋ ಮಾಡಮ್ಮ ಅಂತ. ಸೊ ಹೋಮ ನಡೀತಾ ಇದೆ, ತುಂಬ ಚೆನ್ನಾಗಾಯಿತು ಪೂಜೆ ಎಲ್ಲ ಸಖತ್ತಾಗಿತ್ತು. ಪ್ರತಿ ವರ್ಷವೂ ಮಾಡ್ತಾರೆ ಮತ್ತು ಕೆಲವೊಂದು ಹಬ್ಬಗಳಲ್ಲಿ ವಿಶೇಷವಾಗಿ ಈ ಥರ ಗ್ರ್ಯಾಂಡಾಗಿ ಮಾಡ್ತಾರೆ. ಸೊ ನಾನು ವರ್ಷಕ್ಕೆ ಒಂದು ಸತಿ ಆದರೂ ಹೋಗಬೇಕು ಅಂದ್ಬಿಟ್ಟು ಶಿವರಾತ್ರಿ ಹಬ್ಬ ಗ್ರ್ಯಾಂಡ್ ಅಲ್ವಾ, ಹಾಗಾಗಿ ಹೋಗಿದ್ವಿ. ಇವಾಗ ಪೂರ್ಣಾಹುತಿಗೆಲ್ಲ ಜೋಡಿಸಿಟ್ಟಿದ್ದಾರೆ. ಇವಾಗ ಒಬ್ಬೊಬ್ಬರನ್ನೇ ಎಲ್ಲರೂ ಎಲ್ಲ ಸಾಲಾಗಿ ನಿಲ್ಲಿಸ್ಬಿಟ್ಟು ಎಲ್ಲರ ಕೈಲೂ ಪೂಜೆ ಮಾಡಿಸಿ ನೀಟಾಗಿ ಅರ್ಚನೆ ಮಾಡಿಸಿ ಲಾಸ್ಟಲ್ಲಿ ಪೂರ್ಣಾಹುತಿಗೆ ಒಬ್ಬೊಬ್ಬರ ಕೈಲೇ ಹಾಕಿಸ್ತಾರೆ. ಅಂದರೆ ಅವ್ರವ್ರ ಫ್ಯಾಮಿಲಿ ಪೂರ್ತಿ ಅವ್ರು ಎಷ್ಟು ಜನ ಇರ್ತಾರೆ, ಮಕ್ಕಳು, ಹೆಂಡ್ತಿ, ಗಂಡ ಎಲ್ಲ ಸೇರಿಕೊಂಡು ಪೂಜೆನ ಮಾಡಿ ಅರ್ಪಣೆ ಮಾಡೋದು ಲಾಸ್ಟಲ್ಲಿ. ನಾವು ಮನೆಗಳಲ್ಲಿ ಯಾವುದೇ ಹೋಮಗಳಲ್ಲೇನು ಮಾಡೋಕ್ಕಾಗಲ್ಲ, ಹಾಗಾಗಿ ದೇವಸ್ಥಾನದಲ್ಲಿ ಎಲ್ಲ ಮಾಡ್ತಾರಲ್ಲ, ನಾವು ಅಲ್ಲೇ ಹೋಗಿ ಪ್ರತಿ ವರ್ಷ ಮತ್ತು ಅವ್ರು ಯಾವಾಗ ಯಾವಾಗ ವಿಶೇಷವಾಗಿ ಹೋಮ ಮಾಡ್ತಾರೆ ಅವಾಗೆಲ್ಲ ತಿಳಿಸ್ಕೊಡ್ತಾರೆ. ನಾವು ಅಲ್ಲೇ ಹೋಗಿ ಎಲ್ಲನೂ ಪೂಜೆಗೆ ಎಲ್ಲ ಮಾಡಿಸ್ಕೊಂಡು ಮತ್ತು ಪೂರ್ಣಾಹುತಿಯಲ್ಲಿ ಅಲ್ಲೇ ಹಾಕಿ ನಮಸ್ಕಾರ ಮಾಡ್ಕೊಂಡು ಬಂದುಬಿಡ್ತೀವಿ. ಮನೇಲೆಲ್ಲ ನಾವು ಅಷ್ಟೊಂದು ದುಡ್ಡು ಕೊಟ್ಟೆಲ್ಲ ಮಾಡ್ಸೋಕ್ಕಾಗಲ್ಲ. ದೇವಸ್ಥಾನದಲ್ಲಾದರೆ ನಮ್ಮ ನಮ್ಮ ಇಚ್ಛೆ ಅನುಸಾರ ನಾವು ದುಡ್ಡು ಕೊಟ್ಟಿರ್ತೀವಲ್ವ, ಅಲ್ಲೆಲ್ಲ ನಮ್ಮ ಹೆಸರು ಹೇಳಿ ನೀಟಾಗಿ ಪೂಜೆ ಮಾಡಿಕೊಡ್ತಾರೆ. ಸೊ ಅಷ್ಟೇ ಸಾಕು ಅಂತ ಅನಿಸುತ್ತೆ. ಸೊ ಹಾಗಾಗಿ ನಾವು ಅಲ್ಲೇ ಹೋಗಿ ಎಲ್ಲ ಪೂಜೆನೂ ನೆರವೇರಿಸ್ಕೊಂಡ್ಬರ್ತೀವಿ. ಸುಮ್ಮನೆ ನಾವು ಇಂಡಿವಿಜುವಲಾಗಿ ಮಾಡಿದಷ್ಟು ತುಂಬಾ ಖರ್ಚು ಎಲ್ಲ ಆಗುತ್ತೆ. ಅದ್ರ ಬದಲು ನಾವು ಈ ಥರ ದೇವಸ್ಥಾನದಲ್ಲಿ ಎಲ್ಲರೂ ಸೇರಿ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಇವಾಗ ಎಲ್ಲರೂ ಸಾಲಾಗಿ ಕೂತಿದ್ದೀವಿ. ಎಲ್ರಿಗೂ ಅವ್ರವ್ರದ್ದೇ ಆದ ಒಂದೊಂದು ತಟ್ಟೆ ಕೊಟ್ಟಿರ್ತಾರೆ, ಅವರೇ ಜೋಡಿಸಿ. ನಾವು ಬೇಕಾದ್ರೆ ನಮ್ಮ ಐಟಮ್ಗಳು ತೊಗೊಂಡೋಗ್ಬಿಟ್ಟು ಪೂರ್ಣಾಹುತಿಗೆ ಬೇಕಾಗಿರುವಂಥ ವಸ್ತುಗಳನ್ನ ಜೋಡಿಸ್ಕೋಬೋದು. ಸೊ ನಾವು ಬೆಂಗಳೂರಿಂದ ಹೋಗೋದ್ರಿಂದ ನಾವೇನು ತೊಗೊಂಡೋಗಲ್ಲ, ಅಲ್ಲೆಲ್ಲ ದೇವಸ್ಥಾನದಲ್ಲಿ ರೆಡಿ ಮಾಡಿ ಕೊಡ್ತಾರೆ ನಮಗೆ. ಇವಾಗ ಸಾಲಾಗಿ ಎಲ್ಲರನ್ನೂ ನಿಲ್ಲಿಸಿದ್ದಾರೆ ನೋಡಿ, ಅವ್ರವ್ರ ತಟ್ಟೆ ಕೊಟ್ಟು ಎಲ್ಲರೂ ಸಾಲಾಗಿ ನಿಂತ್ಕೊಂಡು ಇವಾಗ ಕ್ಲೀನಾಗಿ ಅರಿಶಿನ, ಕುಂಕುಮ, ಅಕ್ಷತೆ ಎಲ್ಲ ಹಾಕಿ ಫುಲ್ಲು ಫ್ಯಾಮಿಲಿ ಫ್ಯಾಮಿಲಿ ಸಮೇತ ಪೂಜೆಯನ್ನು ಮಾಡಿ ಆ ನಂತರ ಎಲ್ಲರೂ ದೇವಸ್ಥಾನನ ರೌಂಡ್ ಹೊಡ್ಕೊಂಡು ಬಂದು ಆಮೇಲೆ ಒಬ್ಬೊಬ್ಬರೇ ಫ್ಯಾಮಿಲಿಗೆ ನೀಟಾಗಿ ಅರ್ಚನೆ ಮಾಡಿ ಆ ನಂತರ ಪೂರ್ಣಾಹುತಿ ಮಾಡಿಸ್ಕೊಡ್ತಾರೆ. ತುಂಬ ಚೆನ್ನಾಗಿ ಮಾಡಿಸ್ಕೊಡ್ತಾರೆ ನೀಟಾಗಿ ಒಬ್ಬೊಬ್ರಿಗೇ ಪೇಷನ್ಸಿಂದ ಗಡಿಬಿಡಿ ಮಾಡೋದು, ಎಲ್ಲರಿಗೂ ಆಯಿತು ಒಂದೇ ಸತಿ ಮಾಡಿಬಿಡಿ ಅನ್ನೋದು ಆ ಥರ ಎಲ್ಲ ಮಾಡಲ್ಲ. ಅವ್ರವ್ರಿಗೆ ಆದಂತಹ ನೀಟಾಗಿ ಅವ್ರ ಹೆಸರು, ಅವ್ರ ಫ್ಯಾಮಿಲಿ ಎಲ್ಲ ಕೇಳಿ, ಗೋತ್ರ ನಕ್ಷತ್ರ ಎಲ್ಲ ಕೇಳಿ ನೀಟಾಗಿ ಮಾಡಿಕೊಡ್ತಾರೆ.
ಇವಾಗ ನೋಡಿ, ಕ್ಲೀನಾಗಿ ಕೊಡ್ತಾರೆ. ಆ ಥರ ಪ್ಲೇಟನ್ನು ರೆಡಿ ಮಾಡ್ಕೊಂಡು ಕೊಟ್ಟು ಇರ್ತಾರೆ ಅವರು. ಅರ್ಶಿನ ಕುಂಕುಮ ಅಕ್ಷತೆ ಎಲ್ಲ ಈ ಥರ ಒಬ್ಬೊಬ್ಬರೇ ಅವ್ರವ್ರ ತಟ್ಟೆಗೆ ಅವ್ರವ್ರ ಪೂಜೆ ಮಾಡ್ಕೋಬೇಕು ಅವ್ರ ಫ್ಯಾಮಿಲಿ ಸಮೇತ. ಆ ನಂತರ ಪೂರ್ಣಾಹುತಿ ಕೊಡೋದು. ಕ್ಲೀನಾಗಿ ಗಂಧದ ಕಡ್ಡಿ ಎಲ್ಲ ಬೆಳಗಿ, ಕರ್ಪೂರ ಎಲ್ಲ ಬೆಳಗಿ, ಆಮೇಲೆ ಕ್ಲೀನಾಗಿ ನಮಸ್ಕಾರ ಮಾಡಿಕೊಂಡು ಆ ತಟ್ಟೆನ ಎತ್ಕೊಂಡೋಗಿ ನಮ್ಮ ಇಚ್ಛೆ, ನಮ್ಮ ಮನಸ್ಸಲ್ಲಿ ಏನಿದೆ, ಏನು ಕೋರಿಕೆ ನಮ್ಗೆ ಆಗಬೇಕು ಅನ್ನೋದನ್ನು ಕೇಳಿಕೊಂಡು ನೀಟಾಗಿ ಫ್ಯಾಮಿಲಿ ಸಮೇತ ಅರ್ಪಣೆ ಮಾಡೋದು. ನಮ್ಗೆ ಯಾವ ಕೆಲಸ ಆಗಬೇಕು, ನಮ್ಗೆ ಯಾವ ಆಸೆ ನೆರವೇರಬೇಕು ಅನ್ನೋದಿರುತ್ತಲ್ಲ, ಅದನ್ನು ಕೇಳಿಕೊಂಡು ಅರ್ಪಣೆ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಪೂಜೆ ಮಾತ್ರ ತುಂಬ ಚೆನ್ನಾಗಿ ಮಾಡ್ತಾರೆ. ಅಷ್ಟೇ ಖುಷಿನೂ ಆಗುತ್ತೆ. ನಾವು ಯಾವಾಗಲೂ ಮನೇಲೇ ಇರ್ತೀವಿ ಅಲ್ವಾ, ಈ ಥರ ವಿಶೇಷವಾದ ದಿನಗಳಲ್ಲಿ ಮಾತ್ರ ನಾವು ಹೊರಗಡೆ ಹೋಗೋಕ್ಕೆ ಸಾಧ್ಯ. ಹಾಗಾಗಿ ಶಿವರಾತ್ರಿ ಹಬ್ಬ ಇದ್ದಿದ್ದರಿಂದ ನಮಗೂ ಒಂದು ಟ್ರಿಪ್ ಥರನೂ ಆಯಿತು, ದೇವರ ದರ್ಶನ, ಪೂಜೆ ಎಲ್ಲ ಆಯಿತು. ಮಕ್ಕಳಿಗೂ ನಮಗೆಲ್ಲ ತುಂಬಾ ಖುಷಿ ಆಯಿತು. ಸೊ ಇವಾಗ ಪೂರ್ಣಾಹುತಿ ಎಲ್ಲ ಆದಮೇಲೆ ಒಳಗಡೆ ದೇವರಿಗೆ, ಮಹದೇಶ್ವರನ ದೇವಸ್ಥಾನ ಇದು, ಒಳಗಡೆ ದೇವರಿಗೆ ಅಭಿಷೇಕ ಮಾಡಿ ಅಲ್ಲಿ ಅಲಂಕಾರ ಮಾಡಿ ಪೂಜೆ ಎಲ್ಲ ಆದ ನಂತರ ಪ್ರಸಾದನ ಕೊಡ್ತಾರೆ. ಸೊ ಇವಾಗ ಎಲ್ಲರೂ ರೌಂಡ್ ಆಗ್ತಾ ಇದ್ದೀವಿ ನೋಡಿ, ಒಬ್ಬೊಬ್ಬರೇನ ಒಂದು ಐದೈದು ಜನ, ಹತ್ತು ಜನ ಈ ಥರ ನಿಧಾನಕ್ಕೆ ನೀಟಾಗಿ ರೌಂಡ್ ಹಾಕಿಸಿ ಅವ್ರಿಗೆಲ್ಲ ನೀಟಾಗಿ ಎಲ್ಲನೂ ಅರ್ಚನೆ ಎಲ್ಲ ಮಾಡಿಸಿ ಆನಂತರ ಪೂರ್ಣಾಹುತಿಗೆ ಹಾಕೋದು. ಹೋಮ ಎಲ್ಲ ಕಂಪ್ಲೀಟ್ ಆಗಿದೆ. ಇವಾಗ ಲಾಸ್ಟ್ ಅಂದರೆ ಪೂರ್ಣಾಹುತಿನೇ. ಪೂರ್ಣಾಹುತಿ ಆದಮೇಲೆ ಒಳಗಡೆ ಅಭಿಷೇಕ ಪೂಜೆ ಎಲ್ಲ ಮುಗಿದ ನಂತರ ಲಾಸ್ಟಲ್ಲಿ ಪ್ರಸಾದ ಇರುತ್ತೆ. ಸೊ ತುಂಬ ಚೆನ್ನಾಗಿತ್ತು. ಇವಾಗ ರೌಂಡ್ ಆಗ್ತಾ ಇದ್ದೀವಿ. ಸೊ ನನ್ನ ಮಗಳ ಕೈಲಿ ಕೊಟ್ಟಿದ್ದೆ ವಿಡಿಯೋ ಮಾಡೋಕ್ಕೆ, ಪಾಪ ಆದಷ್ಟು ಮಾಡಿಕೊಟ್ಟಿದ್ದಾಳೆ, ಇಲ್ಲ ಅಂತಿಲ್ಲ, ಚೆನ್ನಾಗಿ ಮಾಡಿಕೊಟ್ಟಿದ್ದಾಳೆ. ಸೊ ನಾನು ಎಲ್ಲನೂ ಮಾಡೋಕ್ಕಾಗಲ್ಲ, ಒಂದು ಪೂಜೆನೂ ಮಾಡಿಕೊಂಡು ವೀಡಿಯೋನೂ ಮಾಡೋಕ್ಕಾಗಲ್ಲ. ಹಾಗಾಗಿ ನನ್ನ ಮಗಳು ಆದಷ್ಟು ಮಾಡಿಕೊಟ್ಲು. ಹಂಗೂ ಪಾಪ ಅವಳು ಆ ಕಡೆ ಪೂರ್ಣಾಹುತಿ ಹಾಕ್ತಾ ಇರುತ್ತೆ ಮಾಡ್ತೀನಿ ಅಂದ್ಲು. ಆಮೇಲೆ ಪೂಜೆಗೆ ಎಲ್ಲರೂ ಇರಬೇಕಲ್ವ, ಅಂದರೆ ಫ್ಯಾಮಿಲಿ ಸಮೇತ ತಟ್ಟೆ ಹಿಡ್ಕೋಬೇಕು, ಪೂಜೆಗೆ ನಮಸ್ಕಾರ ಮಾಡಬೇಕು.
ಏನು ಹಾಕೋ ಬಂದಿದ್ಯಾ ಅವನಿಗೆ?
ಅನ್ನ ಒಂಚೂರು ಸಾರು.
ಎಲ್ಲ ಒಂದ್ ಸ್ವಲ್ಪ ಗಾಳಿ ಬಂದ್ರೆ ಮರ ಎಲ್ಲ ಅಲ್ಲಾಡ್ಬಿಡುತ್ತೆ.
ಹೋಗೋಣ ಚಿನ್ನಿ, ಬಾ, ಹೋಗೋಣ ಹೋಗೋಣ ಹೋಗೋಣ, ಕರ್ಕೊಯ್ತು ಕರ್ಕೊಯ್ತು.
ಎಲ್ಲಿಗೆ?
ಅಪ್ಪನ ಹತ್ರ ಬಾ, ಹಿಂಗೆ ಹೋಗೋಣ ಬಾ, ಆ ಕಡೆ.
ಇಲ್ಲಿ ನೋಡಿ, ನನ್ನ ಮಗಳು ಇದು ಆಲದ ಮರದ್ದು ಹಿಡ್ಕೊಂಡು ನಾನು ಉಯ್ಯಾಲೆ ಥರ ಆಡ್ತೀನಿ ಅಂತ ಇದ್ದಾಳೆ. ಬೇಡ ಕಣಮ್ಮ, ಆಮೇಲೆ ನೀನು ಮಾಡಿದ್ರೆ ಅವನು ಮಾಡ್ತೀನಿ ಅಂತಾನೆ, ಇಬ್ಬರು ಸೇರ್ಕೊಂಡು ಬೀಳ್ತೀರಾ, ಬೇಡ ಅಂತ ಅಂತ ಹೇಳ್ತಾ ಇದ್ದೀನಿ. ನನ್ನ ಮಗಂಗೆ ಹಾಗೆ ತಟ್ಟೆಗೆ ಹಾಕ್ಕೊಂಡು ಬಂದು ತಿನ್ನಿಸ್ತಾ ಇದ್ದೀನಿ. ಅವನು ಎಲೆ ಮೇಲೆ ಅಷ್ಟು ನೀಟಾಗಿ ಊಟ ಮಾಡಲ್ಲ ಅಲ್ವಾ, ಚಿಕ್ಕವನಲ್ವ ಇನ್ನೂ. ಹಾಗಾಗಿ ನಮ್ಮ ಮನೆಯವರು ಊಟಕ್ಕೆಲ್ಲ ಬಡಿಸ್ಕೊಡ್ತಾ ಇದ್ದಾರೆ. ಫಸ್ಟ್ ಪಂಕ್ತಿಲೆಲ್ಲ ಜನ ಜಾಸ್ತಿ ಇದ್ದರು, ಅವ್ರದ್ದೆಲ್ಲ ಊಟ ಆದಮೇಲೆ ನಾವು ಸೆಕೆಂಡ್ ಪಂಕ್ತಿಲಿ ಕೂತ್ಕೊಂಡ್ವಿ. ಅಡುಗೆನೂ ಅಷ್ಟೇ ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಅದರಲ್ಲಿ ದೇವ್ರ ಪ್ರಸಾದ ಅಂದರೆ ಇನ್ನೂ ಅದಕ್ಕೆ ರುಚಿನೇ ಜಾಸ್ತಿ ಆಗಿಬಿಡುತ್ತೆ. ತುಂಬಾ ಚೆನ್ನಾಗಿತ್ತು. ಎಲ್ಲರೂ ಮಾಡಿದ್ರು ಸೇರಿಕೊಂಡು.
ಕಜ್ಜಾಯ, ಪಾಯಸ ಮತ್ತು ಬಾಳೆಹಣ್ಣು, ಕಾಳುಗೊಜ್ಜು ಮತ್ತು ಅನ್ನ, ಸಾಂಬಾರು, ಮಜ್ಜಿಗೆ ಅನ್ನ ಇದಿಷ್ಟು ಇತ್ತು. ತುಂಬಾ ಚೆನ್ನಾಗಿತ್ತು. ಸೊ ನಾನು ಇದಿಷ್ಟನ್ನ ವೀಡಿಯೋ ಮಾಡಿದೆ. ತಿಂತ ತಿಂತ ಹೊಟ್ಟೆ ಅಷ್ಟು ಜಾಸ್ತಿ ಆಗೋಯ್ತಲ್ವ, ಹಾಗಾಗಿ ಅನ್ನ ಸಾಂಬಾರೆಲ್ಲ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಸೊ ಇಲ್ಲಿಂದ ದೇವ್ರು ಕಾಣುತ್ತೆ ನೋಡಿ, ಮಾದೇಶ್ವರನ ದೇವರು. ನೀಟಾಗಿ ಪೂಜೆ ಎಲ್ಲ ಮುಗಿದು ಕಂಪ್ಲೀಟ್ ಆದಮೇಲೆ ಪ್ರಸಾದ ಎಲ್ಲರಿಗೂ ವಿತರಣೆ ಮಾಡಿದ್ದು. ಸೊ ನಾವು ಜನ ತುಂಬ ರಶ್ ಇದ್ದರು, ಹಾಗಾಗಿ ಅವಾಗ ತೋರಿಸ್ಲಿಲ್ಲ. ಸೊ ನಾವು ಹೊರಟ್ವಿ. ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಹೊರಡೋ ಅಷ್ಟೊತ್ತಿಗೆ 11:30 ಏನೋ ಆಗಿತ್ತು. ಈ ನನ್ನ ಮಗಂಗೆ ಡೈಪರೆಲ್ಲ ಬದಲಾಯಿಸ್ಕೊಂಡು ಇವಾಗ ದೇವಸ್ಥಾನದಿಂದ ಹೊರಡ್ತಾ ಇದ್ದೀವಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೋಡೋಣ ಮುಂದೆ ನೆಕ್ಸ್ಟ್ ಶಿವರಾತ್ರಿ ಹಬ್ಬದ ವಿಡಿಯೋ ಮಾಡ್ತೀನಿ ಬೆಂಗಳೂರಿಗೆ ಹೋದ್ಮೇಲೆ. Thank you for watching.